ಅಭ್ಯರ್ಥಿಯಾದ ಸುನಿಲ್ ಬೋಸ್ರವರನ್ನ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕು. ಕಾರಣ, ಬಿ ಜೆ ಪಿಯ ಕೇಂದ್ರ ಸರ್ಕಾರದ ದುರಾಡಳಿತ, ಹಿಟ್ಲರ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇರೋದು, ಅವರ ಆಡಳಿತಾವಧಿಯಲ್ಲಿ ಮಾಡಿರತಕ್ಕಂಥ ನ್ಯೂನತೆಗಳು, ದೌರ್ಬಲ್ಯಗಳು ಇಡೀ ನಮ್ಮ ಜನರ ಮೇಲೆ ಪರಿಣಾಮ ಬೀರಿದೆ. ತಮಗೆಲ್ಲ ತಿಳಿದಿರೋ ಹಾಗೆ ಇವತ್ತಿನ ದಿನ ನಾವು ಬದುಕಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ದೇಶ ಯಾವ ಹೀನಾಯ ಸ್ಥಿತಿಗೆ ಹೋಗಿದೆ ಅನ್ನೋದ್ರ ಬಗ್ಗೆ ಇಡೀ ನಮ್ಮ ಜನತೆಗೆ ನಾವು ಜಾಗೃತಿ ಮೂಡಿಸಬೇಕಾಗಿದೆ. ನಿಮ್ಗೆ ಗೊತ್ತ ನಿಮಗೆಲ್ಲ ಗೊತ್ತಿದೆ, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಪುಲ್ವಾಮಾ ದಾಳಿ ಆಗಿಲ್ಲ ಅಂದಿದ್ದಿದ್ರೆ, ಮಾಡಿಸಿಲ್ಲ ಬಿ ಜೆ ಪಿಯವರು ಆಗಿಲ್ಲ ಅಂದಿದ್ದಿದ್ರೆ, ಅವ್ರು ಯಾವುದೇ ಕಾರಣಕ್ಕೂ ಕೇಂದ್ರದಲ್ಲಿ ಸರ್ಕಾರ ಬರ್ತಿರ್ಲಿಲ್ಲ. ಅವರ ಕೊಟ್ಟಂತ ಎಲ್ಲ ಭರವಸೆಗಳು ಸುಳ್ಳು ಪೊಳ್ಳು ಆಶ್ವಾಸನೆಗಳ ಮುಖಾಂತರ ಅವರು ಜನರ ಮನಸ್ಸನ್ನು ಓಲೈಸಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಬಂದ ಮೇಲೆ ಜನತರ ಜನಗಳ ಒಳಿತಿಗಾಗಿ ಯಾವ ಕೆಲಸನೂ ಸಹ ಮಾಡಲಿಲ್ಲ. ಅವರ ಒಂದು ಆಡಳಿತಾವಧಿಯಲ್ಲಿ ಜನರುಗಳಿಗೆ ಕಷ್ಟ ಬಂತು ಹೊರತು ಯಾವುದೇ ಒಂದು ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತಾ ಇಲ್ಲ. ಅವ್ರಿಗೆ ಯಾವ್ಯಾವ ಭರವಸೆಗಳನ್ನ ಕೊಟ್ಟಿದ್ರು, ಆ ಭರವಸೆಗಳ ತಿರುಗು ಸಹ ನೋಡಲಿಲ್ಲ ಅವರು. ಮತ್ತೆ ನಾವು ಬದುಕೋದು ಹೇಗೆ ಜನಗಳು? ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ವಿಧಾನಸಭೆಯಲ್ಲಿ ಬಿಜೆಪಿನ ಧಿಕ್ಕರಿಸಿ ಇಡೀ ನಮ್ಮ ಮಹಾಜನತೆ, ರಾಜ್ಯದ ಮಹಾಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಸರ್ವಾನುಮತದಿಂದ ಅಧಿಕಾರ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಎಲ್ಲ ಬಂದ್ರಲ್ಲ ಡೆಲ್ಲಿಯಿಂದ, ಬೇರೆ ಬೇರೆ ಭಾಗಗಳಿಂದ ಎಲ್ಲ ಕೇಂದ್ರದಿಂದ ಬಿಜೆಪಿಯವರು ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಬಂದೋದ್ರು. ಆದರೆ ಜನತೆ ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಅದೇ ರೀತಿ ಈಗ ಇರುವ ಜನತೆ ಮನಗಂಡು ಈ ಲೋಕಸಭಾ ಕ್ಷೇತ್ರದಲ್ಲೂ ಸಹ ಅವರಿಗೆ ತಕ್ಕ ಪಾಠ ಕಲಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ನಾವಿವತ್ತು ಆ, ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ ಅವರು ಯಾವ ರೀತಿ ಅಸ್ತ್ರಗಳನ್ನ ಮಾಡ್ತಾರೆ ಅಂತಂದ್ರೆ, ಹಿಂದುಳಿದ ಸಮಾಜಗಳು, ದಲಿತ ಸಮಾಜಗಳು, ಅಲ್ಪಸಂಖ್ಯಾತರ ಸಮಾಜಗಳು ನೆಮ್ಮದಿಯಾಗಿ ಬದುಕಕ್ಕೆ ಬಿಡ್ತಾ ಇಲ್ಲ. ಜೊತೆಗೆ ರಾಜಕಾರಣದಲ್ಲೂ ಅಷ್ಟೇನೆ, ಅಷ್ಟೇ ತುಳಿತಕ್ಕೆ ಎಲ್ಲರನ್ನೂ ಒಳಪಡಿಸ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತು, ಚಾಮರಾಜನಗರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದುಳಿದ ಸಮಾಜದ ಏಕೈಕ ಶಾಸಕರಾದಂಥ ಪುಟ್ಟರಂಗ ಶೆಟ್ಟಿಯವರೊಬ್ಬರನ್ನ ಮಾತ್ರ ಇಲ್ಲಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ. ಆ ಶಾಸಕರನ್ನ ಸೋಲಿಸಬೇಕು ಅಂತೇಳಿ ಬೆಂಗಳೂರಿಂದ ಪ್ರಬಲ ಆಕಾಂಕ್ಷಿನ ಕರ್ಕೊಂಡ್ಬಂದು ಇಲ್ಲಿ ಬಿಜೆಪಿಯಿಂದ ನಿಲ್ಲಿಸಿ ಅವ್ರನ್ನ ಸೋಲಿಸಬೇಕು ಅನ್ನೋ ಹುನ್ನಾರನ ಬಿಜೆಪಿ ಪಕ್ಷ ಮಾಡಿದೆ. ಯಾಕೆ ಈ ಧೋರಣೆ ಸಹಿಸ್ಕೋಬೇಕಾ ನಾವು? ಆದ್ರೂ ಸಹ ಚಾಮರಾಜನಗರದ ಕ್ಷೇತ್ರದ ಜನತೆ ಅವ್ರನ್ನ ಕೈ ಹಿಡಿದ್ರು, ಅವ್ರನ್ನ ಉಳಿಸ್ಕೊಂಡ್ರು. ಯಾಕೆಂದ್ರೆ ಕಷ್ಟ ಕಾಲಗಳಿಗೆ ಕಣ್ಣಿಗೆ ಎದುರುಗಡೆ ಸಿಗುವಂತ ವ್ಯಕ್ತಿನ ಆರಿಸ್ಕೊಂಡ್ರು.
ಇದೇ ಥರನೇ ಇವತ್ತು ಸಹ ಈ ಲೋಕಸಭಾ ಕ್ಷೇತ್ರದಲ್ಲೂ ನಮಗೆಲ್ಲರಿಗೂ ಅನುಕೂಲ ಆಗಬೇಕು, ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು. ಯಾಕೆಂತಂದ್ರೆ ರಾಜ್ಯದಿಂದ ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರು ಕೇಂದ್ರದಲ್ಲಿ ಏನಾದ್ರು ಹೋದ್ರೆ ಆ ಕೇಂದ್ರಾಡಳಿತದ ಮುಂದೆ ಇವರು ಪ್ರಬಲವಾಗಿ ನಿಂತು ಒಟ್ಟಾಗಿ ಸೇರಿ ಸಂಸದರೆಲ್ಲರೂ ಸೇರಿ ನಮ್ಮ ರಾಜ್ಯಕ್ಕೆ ಆಗ್ತಿರ್ತಕ್ಕಂಥ ಅನ್ಯಾಯನ ತಡಿಬೋದು ಮುಂದಿನ ದಿನದಲ್ಲಿ. ಇಲ್ಲಿವರೆಗೂ ನೀವು ನೋಡ್ತಾ ಇದ್ದೀರಾ, ಜಿ ಎಸ್ ಟಿ ನಮಗ್ ಬರ್ಬೇಕಾಗಿರ್ತಕ್ಕಂಥ ಪಾಲ್ ಬಂದಿಲ್ಲ, ಎನ್ ಡಿ ಆರ್ ಎಫ್ ಹಣ ಬರ್ಬೇಕಾಗಿತ್ತು.